الرحمن الرحيم. الله لا إله إلا هو الحي القيوم لا تأخذه سنة ولا نوم له ما في السماوات وما في الأرض. من ذا الذي يشفع عنده إلا بإذنه يعلم ما بين أيديهم وما خلفهم ولا يحيطون بشيء من علمه إلا بما شاء. وسع كرسيه السماوات والأرض ولا يئوده حفظهما وهو العلي العظيم. بسم الله الرحمن الرحيم. الحمد لله رب العالمين الرحمن الرحيم مالك يوم الدين إياك نعبد وإياك نستعين اهدنا الصراط المستقيم صراط الذين أنعمت عليهم غير المغضوب عليهم ولا الضالين. بسم الله الرحمن الرحيم. قل هو الله أحد الله الصمد لم يلد ولم يولد ولم يكن له كفوا أحد. قل هو الله أحد الله الصمد لم يلد ولم يولد ولم يكن له كفوا أحد. قل هو الله أحد الله الصمد لم يلد ولم يولد ولم يكن له كفوا أحد. صلى اللهم سيدنا سبينا مولانا حبيبنا محمد وسلم. إن الله وملائكته يصلون على النبي يا أيها الذين آمنوا صلوا عليه وسلموا تسليما. سبحان ربك سبحان ربك رب العزة عما يصفون سلام على المرسلين والحمد لله رب العالمين. ಲಾಲ್ ಸಾಬಲಿ ಕಿ ದೋಸ್ ಕರೋ the, Lal ಸಾಬಲಿ ಕಿ ದೋಸ್ ಕರೋ the.
ಮುಲ್ಲಸಬ
ಹೇಳಿ.
ಮುಂದಿನ ಗುರುವಾರ ಅಮಾವಾಸ್ಯೆ ಮಾಡ್ರಪ್ಪ,
ಹ್ಞೂ ರೀ.
ತಗ್ಗದ್ಲಾಗತ್ತ.
ಹ್ಞೂ ರೀ.
ಎಲ್ಲ ಭಕ್ತರನ್ನು ಸಂಭಾಳಿಸಿ
ಹ್ಞೂ ರೀ.
ನಿಧಾನ ಮಾಡಿ ಶಾಂತ ರೀತಿಯಿಂದ ಕಳಿಸ್ಕೊಡಿ.
ಹ್ಞೂ ರೀ, ಆಯ್ತು ಮಾಡೋಣ.
ಈ ಚಿಕ್ಕ ಮ್ಯಾಗ್ಯಾರಿ ಹುಡುಗ ಬಂದಂತಲ್ಲ,
ಹ್ಞೂ ರೀ.
ಯಾರು ಬರ್ರಿ? ಚಿಕ್ಕ ಮ್ಯಾಗಾರೆ ನಾವು.
ಅದೇ ಬಂದಾರ.
ಅವ್ವ
ಖಾಲಿ ಅಂದ್ರೆ.
ತನ್ನ ಮನೆತನದ್ದು ತನ್ನ ಸಂಸಾರದ್ದು ತಂದು ಕೇಳಕ್ ಬಂದಿಲ್ಲಪ್ಪ.
ಹ್ಞೂ ರೀ.
ಅವ್ರ ಅಕ್ಕನ ಪ್ರಶ್ನೆ ಕೇಳಕ್ ಬಂದ ನಾವು ನನ್ನ
ಹೌದನ್ರಿ? ಹಾಂ, ಹೌದು.
ಮುಲ್ಲಸಬ.
ಹೇಳ್ರಿ ಸರ್.
ಯಾರಿಗೆ
ಹ್ಞೂ ರೀ.
ಏನಾಗಿರ್ತೈತಿ,
ಹ್ಞೂ ರೀ.
ಯಾರಿಗೆ ಹೊಟ್ಟೆ ಇರ್ತೈತಿ, ಅವರ ಬಂದು ನನ್ನ ದರ್ಗಾಕ್ಕೆ ಹತ್ತಬೇಕು.
ಹೌದು ಸರಿ.
ಹೌದಾ?
ಹ್ಞೂ.
ಮತ್ತವ ಗಂಡ ಕುಡುಕ
ಹ್ಞೂ ರೀ.
ಅವ ಕಳಿಸ್ಕೊಡುದಿಲ್ಲ ಅಂತ
ಹ್ಞೂ.
ಬಡ ಒಂದು ಪ್ರಸಾದ ಚೀಟ
ಹ್ಞೂ.
ಅದನ್ನು ಕೂಡ ಒಂದು ದಾರ ಇಸ್ಕೊಂಡು ಹೋಗೋಣ,
ಹ್ಞೂ.
ಅದನ್ನು ಹೋಗಿ ಕಟ್ಟ.
ಹ್ಞೂ.
ನಾಳೆ ಅಮಾಸಿ ಬೆಸ್ತಾರೈತಿ.
ಹ್ಞೂ.
ಇವಾಗ ತಾಕತ್ತಿದ್ರ ಓದು ಕಟ್ಟುವಟ್ಟು ಅವ್ರ ಅಕ್ಕನ ಉಜ್ವಲ ಮಾಡ್ಬೇಕು, ಕಲ್ಯಾಣ ಮಾಡ್ಬೇಕು, ಆರಾಮ್ ಮಾಡ್ಬೇಕು ಅನ್ನೋದಿದ್ರ ಅಂದೊಂದು ಆಶೀರ್ವಾದ ಕಾಯಿ ಓದ್ ಕಟ್ಟನ್ನು ಅದನ್ನು ಪೂಜೆ ಮಾಡ್ಕೊಂತ ಹೋಗ.
ಹ್ಞೂ. ಇಲ್ಲಿ ಅವ್ರ ಮನೆಗೆ ರೀ?
ಹೌದು.
ನೋಡ್ರಿ ಅವರಿಗೆಲ್ಲ.
ಈಗ ಅಕ್ಕನ ಬಗ್ಗೆ ಕೇಳಕ್ಕೆ ಇವನ ಬಂದಾನಿಲ್ಲ, ಮತ್ತೆ ಇವನ ಮಾಡ್ಬೇಕ, ಇವನ ದುಡಿಬೇಕ.
ಹಾಂ, ಹೌದು ರೀ. ನೋಡ್ರಿ, ಅಮಾವಾಸ್ಯೆ ದಿನ ಕರ್ಕೊಂಬರ್ರಿ.
ಕರ್ಕೊಂಬರ್ತೀನಿ ಕರ್ಕೊಂಬಂದ್ರೆ ಕಾಯಿ
ಕರ್ಕೊಂಬಂದು ಒಂದು ಕಾಯಿ ಮಾಡಿಸಿ ಅವ್ರ ಮನೆಗೆ ಕಟ್ಬೇಕು.
ನಾಳೆ ಅವ್ರ ಮನೆಗೆ ಅವ್ರನ್ನೂ ಕರ್ಕೊಂಬರ್ತೀನಿ.
ಹಾಂ, ಕೇಳ್ರಿ ಒಂದು ಏನು ಇದಲ್ಲ ಏನಲ್ಲ, ಅಜ್ಜನ ಆಶೀರ್ವಾದ ಕಾಯಿ
ಹಿರಿಯರು ಬಿಟ್ರಿ ಸಾಕು.
ಮುಲ್ಲಾ ಸಭಾ
ಹೇಳ್ರಿ ಸರ್.
ಹೊರಗಪ್ಪದಾಗ ಒಂದ್ ಎರಡು ಹುಡುಗ ಬಂದವು.
ಹಾಂ,
ಅವ್ರ ಕೊಟ್ಟೇನ್ರಿ?
ಕೊಟ್ಟಿನಿ.
ಅಲ್ಲೇ ಬಾ ಅಲ್ಲೇ.
ಅಲ್ಲಿ ನನ್ನ ಆಶೀರ್ವಾದ ಕಾಯಿ ಓದಿಂದ ಅಲ್ಲಿ ಅವ್ರ ಅಮಾಸಿ ಹತ್ತಿಲ್ಲಪ್ಪ.
ಹ್ಞೂ. ಹೌದು, ಹೌದನ್ರಿ?
ಅಮಾವಾಸ್ಯೆ ಬಂದಿಲ್ಲ ಸರ್.
ನಂದು ಆರು ಶಿಲ್ಪ ಐದು ಅಮಾಸಿ ತಪ್ಪದ ಹತ್ತು.
ಹೇಳ್ತಾರೆ ಮತ್ತೆ ಬಿಡಬಾರ್ದು, ತಪ್ಪದ ಬರ್ಬೇಕು ಒಂದರ ಮನೆ.
ಎಲ್ಲ ಭಕ್ತರಿಗೆ ನಾ ಹೇಳಿರ್ತೀನಿ,
ಹ್ಞೂ.
ನಾಳೆ ಅಮಾಸಿಲಿಂದ
ಹ್ಞೂ.
ಈಗ ಬಲಕಲ್ದ ಒಂದು ಕೈ ಬರೆನಿಂದ ಹೊರದು, ಹೌದನ?
ಹ್ಞೂ. ಹ್ಞೂ.
ಅದಕ್ಕೆ ಅಜ್ಜ ಏನ್ ಹೇಳ್ಯಾನ, ಹಾಗೆಲ್ಲಿ ಲಿಂಬೆಹಣ್ಣು ತಂದೆ ಏನಪ್ಪ ಅಂತ ಕೇಳ್ದ, ಹೌದನ?
ಹ್ಞೂ. ಹ್ಞೂ. ಹ್ಞೂ.
ಆ ಲಿಂಬೆಯನ್ನ
ಹ್ಞೂ.
ದಿವಸ ಒಂದು ಮಕ್ಕಳ ಮುಂದೆ ಎರಡು ಹೋಳು ಮಾಡಿ ಒರೆಸ್ಕೊಂಡು ಮಕ್ಕೋಬೇಕು.
ಹ್ಞೂ. ಹ್ಞೂ.
ತುಂಬ ಚೀಲ ಜಳಕ ಮಾಡು.
ಹ್ಞೂ.
ನಾಳೆ ಅಮಾಸಿಲಿಂದ ಐದು ಅಮಾಸಿ ಹತ್ತು
ಹ್ಞೂ.
ತಕೋತ
ಅದನ್ನೇ ಅದು ತಕ್ಕೋ.
ನೀನು ಬಾ, ಇದು ಅಮಾಸೆ ಅವನು ಬರ್ತಾನ.
ಸರ್ಕೊಡು. ಅವಾಗ ಇನ್ನೊಬ್ಬ ಒಂದು ಮನ್ಯಾಗ ಕಾಡಾಟ ಪೀಡ ಐತಲ್ಪ,
ಹ್ಞೂ.
ಅವ್ನು ನಾಳೆ ಅಮಾಸಿ ಬಾ ಅನ್ನ.
ಹ್ಞೂ.
ಏ ಹುಚ್ಚ, ನಿಮ್ಮ ಮನ್ಯಾಗ ಯಾರಪ್ಪ
ಹೆಣ್ಣು ದೇವ್ರ ಮನೆ ಕೊಬ್ರನ್ರಿ, ಗಂಡು ದೇವ್ರ ಮನೆಯವ್ರಿ.
ಕೊತ್ತಮ್ಮ.
ಹೋಗಿರ್ತಾನೆ?
ಹಾಂ, ಹೋಗಿರ್ತೇವೆ ಈಗ, ಹೋಗಿಲ್ರಿ ನಾವು.
ಏಸು ವರ್ಷ ಆತ್ಲೆ ಉತ್ತರ ಬಿಟ್ಟು ನೀವು?
ಏನ್ ದೇವ್ರು ಹೋಗ್ತಾರ ಮೂಲ.
ಅಲ್ಲಿ ಇದು ಅಲ್ಲಿ ಗಂಡು ದೇವ್ರು ಬೇಕು, ಹೆಣ್ಣು ದೇವ್ರು ಹೋಗಿಲ್ಲ ನಾವು.
ಹೆಣ್ಣು ದೇವರು
ಹ್ಞೂ.
ಮನಿ ಹೆಣ್ಣು ಮಗಳಿದ್ದಂಗ ಆಕಿ.
ಹ್ಞೂ.
ಹ ಹೋಗಿಲ್ಲ,
ಹೋಗಿಲ್ರಿ ಸರ್ ನಾವು. ಏನು ಮನ್ಯಾಗ ಮನ್ಯಾಗ ಒಬ್ರಿಗೆ ಒಬ್ರು ತಾಯಿ ಎಲ್ಲ ಸಂಬಂಧ
ಹೌದಲ್ಲ? ಅಲ್ಲ ಏ
ಹೋಗಿಲ್ರಿ ಸರ್.
ಶಾಂತಿ ಸಮಾಧಾನ.
ಕೇಳ, ನಾಳೆ ಅಮಾಸಿ ಬಂದ ಇಲ್ಲೇ ನನ್ನ ಆಶೀರ್ವಾದ ಕಾಯುವರಿ
ಹ್ಞೂ. ಹ್ಞೂ.
ಅದಕ್ಕೆ ಮನೆಗೆ.
ಈಗ ಮೊದಲಿಂದ ಐತ್ರಿ. ಕಟ್ಟ್ಯಾರ.
ಹಾ, ಐದು ಅಮಾಸಿ ಅತ್ತ
ಹ್ಞೂ, ಐದು ಅಮಾಸೆ ಆಗ್ತದೆ, ಕಾಯಿ ಐತಿ ಮನ್ಯಾಗ.
ಹ್ಞೂ.
ಅತ್ತ
ಹ್ಞೂ.
ಆಕಿಗೆ ಹುಣ್ಣಿಮೆ, ನಿಮ್ಮ ಮಂದಿಯವ್ರಿಗೆ ವಾರ ಹುಣ್ಣಿಮೆ ಅದಲ್ಲ, ಏನು
ಹ್ಞೂ.
ನೀವು ಹೋಗ್ತೀರ, ಅಮಾಸೆ ಹೋಗ್ತೀರ?
ಅಮಾಸ್ಯ?
ಅಮಾಸ್ಗೆ ಅಮಾಸ್ಗೆ.
ಅಮಾಸೆ.
ಹಾ, ಮಗ ಮಗ ಯಾರ ಅಮಾಸಿ
ಹ್ಞೂ.
ನಿಮ್ಮ ಮಂದಿಯವ್ರಿಗೆ ಹತ್ತ
ಹಾಂ.
ಅದು ಯಾಕೆ ಆಗ್ತತೆ ನಾನು ನೋಡಿ
ಅಷ್ಟು ಮಾಡಿ.
ಇದ್ದೀನಪ್ಪ.
ಹೇಳಿ.
ಇವ್ರ ಮನೆ ಒಳಗ ಒಂದೊಂದು ದಿವಸ ಮಾಡಿದ ಅಡಿಗೆ ಬಾಯಿಗೆ ಬರುವುದಿಲ್ಲಪ್ಪ.
ಹೌದು ರೀ, ಹ್ಞೂ, ಹಂಗೆ ಐತಿ.
ಹಾಂ, ಹಂಗೆ ಆಗತ್ತೆ ರೀ.
ಹೌದನ?
ಹ್ಞೂ.
ಹ್ಞೂ.
ಅದಕ್ಕೆ ಏನು ಐತಿ?
ನಾ ಏನು ಹೇಳೀನಿ ಯಾಕೆ ಮಾಡೋಣ
ಹ್ಞೂ, ಮಾಡಿ.
ಹ್ಞೂ.
ಹೌದ್ರಿ.
ಈಗ ಐದು ಅಮಾವಾಸ್ಯೆ ರೀ, ಅಲ್ಲಿ ಎರಡು ಅಮಾವಾಸ್ಯೆ
ಹ್ಞೂ.
ಅಂತ ಸ್ವಲ್ಪ.
ಹೇಳಿ.
ಈ ಎಳವತ್ತಿನಿಂದ ನಾಗ ಚೌಡೇಶ್ವರಿ ನಮ್ಮ ತಂಗಿ ಬಂದಾಳಪ್ಪ.
ಹ್ಞೂ.
ತಂಗಿ ಅಂದ್ರ ತಂಗಿ ಕುದುರಿ ಬಂದಾಳ.
ಹ್ಞೂ. ಹ್ಞೂ.
ಏನಪ್ಪ ನಾವು ಇಷ್ಟು ನಡ್ಕೊಂಡ್ರು ದುಡ್ಕೊಂಡ್ರು ನಮಗ ಒಂದೊಮ್ಮೆ ಎಷ್ಟು ತ್ರಾಸು ಎಷ್ಟು ತೊಂದರೆ
ಹ್ಞೂ.
ಅಂತ ಕೂತಿಗೆ ತಂದಿರ್ತೀವಿ. ಹೌದನಪ್ಪ?
ಹೌದ್ರಿ ಅಜ್ಜ.
ಇನ್ನೂ ಇನ್ನೂ ಬರ್ತೈತಿ
ಹ್ಞೂ.
ಘಟ ಟೋಪಣಿ ಇನ್ನೂ ಬರ್ತೈತಿ.
ಹೇಗೆ ಕೊಡ್ರಿ ಅಜ್ಜ ನೀವು ಅನ್ನ ತಂದು.
ನಾ ಏನ್ ಹೇಳಕತ್ತೀನಿ, ನಾನಂತೂ ಇರ್ತೀನಿ ಅಂತ ಹೇಳಿ ಆಕಿ ನಮ್ಮ ತಂಗಿ ಬಿಟ್ಟು ನಾ ಇಲ್ಲ, ನಾನು ಬಿಟ್ಟು ಆಕಿ. ಅದಕ್ಕೆ ನೀವೇನು ಹೆದರ್ಕೋಬೇಡ್ರಿ, ಬೆದ್ದು ಹೊಡಿಬೇಡ್ರಿ, ಸೇವಾ ಕೆಡಿಸ್ಕೋಬೇಡ್ರಿ, ದುಡ್ಮಿ ಬಿಡಬೇಡ್ರಿ.
ಆಗಲಿ.
ಎಂತದ ಹಾಕಿದ್ರು ಕೂಡ ನಿಮ್ಮನ್ನ ಕಟ್ ಮಾಡಿ ಕೆಡವಿದ್ರು ಕೂಡ ಅದು ವಾರದ ದಿವಸ ಏನು ನಮ್ಮ ತಂಗಿದೈತಿ ನಂದಾಗ್ಲಿ ಅದನ್ನ ಮಾಡ್ಬೇಕ.
ಸೇವೆ ಮಾಡೋದು.
ಯಾಕೆ ಬಂದು ನೋಡಪ್ಪ,
ಅಂದ್ರೆ
ಆಕೆ ಒಂದ್ ಎರಡು ನುಡಿ ಮಾತಾಡ್ಬೇಕು ನನಗ, ವಚನ ಕೊಡ್ಬೇಕ. ಆ ಹೇಳಿದ್ದ ಖರೆ ಓ ಸುಳ್ಳು? ಯಾಕ
ಸತ್ಯನೇ ಇದೆಯಲ್ಲ ನಾನು ಹೇಳೋದು. ಹ್ಮ್.
ಮತ್ತ ಅಲ್ಲ ತಂಗಿ,
ಹಾಂ.
ಕುದುರೆಗಳನ್ನ ನಿನ್ನ ವಾರದ ದಿವಸ ಸೇವಾ
ಹ್ಮ್.
ಸೇವಾ ಮಾಡಕ್ಕ ಅವ್ರಿಗೆ ಆಶೀರ್ವಾದ ಮಾಡ್ಬೇಕ, ಸೇವಾ ಮಾಡಿಸ್ಬೇಕ, ಅನುಕೂಲ ಕೊಡ್ಬೇಕ. ಏನು ಬಂದ್ರ ಅಲ್ಲೇ ಏನಾಗುತ್ತ ತಂಗಿ ಗೊತ್ತನ? ಹೆಸರು ಕೆಡ್ತೈತಿ,
ಹಾಂ.
ಹೆಸರು ಕೆಡ್ತೈತಿ, ಹೆಸರು ಕೆಡಿಸ್ಕೋಬಾರ್ದು.
ಆಗ್ಲೇ ನನ್ನ ಹೆಸರು ಕೆಡಿಸ್ರದ ಹಾಗೆ ನೋಡ್ಕೊಳ್ತೇನೆ.
ಗಜಮ್ಮ ನಿಂತ
ಹ್ಮ್.
ಸಿದ್ಲು ಹೊಡೆದಂಗ ನೀನ್ ಸೇವಾ ಮಾಡಿಸ್ಕೋಬೇಕು, ಬಂದ ಭಕ್ತನ್ನ ಶಾಂತಿ ಮಾಡ್ಬೇಕ, ಆಶೀರ್ವಾದ ಮಾಡ್ಬೇಕು. ಮತ್ತೆ ಮರುದಿವ್ಸ ಬೇಕಾದ್ರೆ ಹಾಕಿನ ಅಂತ ಒಣಗಸ ವಾರದ ದಿವಸ ಇನ್ನು ಮ್ಯಾಗಿಂದ ಆ ಕುದುರೆಗೆ, ಆ ಹೆಣ್ಣು ಮಗಳಿಗೆ
ಅದು ನಾನ್ ಮಾಡಿದ್ದಲ್ಲ ಅಣ್ಣ, ಊರಲ್ಲಿ ಒಬ್ಬ ಮಂತ್ರವಾದಿ ಇದಾನಲ್ಲ, ಅವ್ನು ಮಾಡಿದ್ದು. ಹಾ, ನಿಂಗೆ ಗೊತ್ತಿದೆ. ಹಾ, ಇನ್ನು ಹಾ
ಅದನ್ನ ಹೇಳಿ ನಾನೀಗ ಅವ್ರಿಗೆ ಅದನ್ನ ಮಾಡ್ಸಾಕ ಹಚ್ಚಿದಾರ ಅವರು, ಅಲ್ಲಿ ಒಬ್ಬನ ಹುಟ್ಟಿಸ್ತಾರ.
ಹಾ
ಅದಕ್ಕ ಇವು ಬೆದ್ರು ಹೊಡಿಬೇಡ್ರಿ,
ಹಾ
ಎದಿ ಹೊಡ್ಕೋಬೇಡ್ರಿ, ಸೇವಾ ಬಿಡಬೇಡ್ರಿ, ದುಡಿಮೆ ಬಿಡಬೇಡ್ರಿ ಅಂತೇಳಿ
ಆಗ್ಲಿ, ನನಗೆ ಧೈರ್ಯ ಕೊಟ್ಟಿದ್ಯಲ್ಲ ಅವರಿಗೆ, ನಾನು ಕೂಡ ಇರ್ತೇನೆ, ಆಶೀರ್ವಾದ ಇರುತ್ತೆ, ನಾನು ನಡ್ಸ್ಕೊಂಡು ಹೋಗ್ತೇನೆ.
ನಾ ಕೊಟ್ಟಿನಿ.
ಕೊಟ್ಟಿದ್ದ ಮಾತನ್ನು ನಾನು ಉಳಿಸ್ಕೋತೇನೆ.
ಆ ಇಬ್ರು ಇರ್ತೀವಿ.
ಹಾ.
ನಿಮ್ಮ ಆಶೀರ್ವಾದ, ನಿಮ್ಮ ಸೇವೆ ಮಾಡೋ.
ಅಕ್ಕಿಗೆ ನಮ್ಮ ತಂಗಿಗೆ ತಂಗಿ ಹಿಂದಕ್ಕೆ ಸರಿಸಿ ನಾನು ನಿಂದಿರಬಾರ್ದಂತ ನಾನು ನಿಲ್ಲ ಮಾಡಕತ್ತೀನಿ. ನಾ ಇದ್ದ ಇರ್ತೀನಿ. ಇನ್ನ ಮಿಕ್ಕಿತಪ್ಪ ಅಂದ್ರ ಇಬ್ಬರು ಕೂಡಿ ಅದನ್ನ ಏನು ಮಾಡೋದು ನಾವು ಮಾಡ್ತೀವಿ. ಅದ್ರ ಬಗ್ಗೆ ನೀವೇನು ತಪ್ಪು ತಿಳ್ಕೊಬೇಡ್ರಿ, ದುಡಿಮೆ ಬಿಡಬೇಡ್ರಿ, ಸೇವಾ ಬಿಡಬೇಡ್ರಿ, ಕಳ್ಕೋಬೇಡ್ರಿ. ಅದರಂತೆ ನಡೆಸ್ಕೋಬೇಕು ನೋಡುವ.
ಆಗ್ಲಿ, ನಾ ಹಾಗೆ ನಡೆಸ್ಕೊಂಡು ಹೋಗ್ತೇನೆ.
ಹ್ಮ್
ಕೊಡ್ತೇನೆ ಮಕ್ಕಳಿಗೆ ಆಶೀರ್ವಾದ ಕೊಟ್ಟು ನಾನು ಕಲ್ಯಾಣ ಮಾಡಿಸ್ಕೋಬೇಕಲ್ಲ, ನಂದು ಲೋಕ ಕಲ್ಯಾಣ ಆಗ್ಬೇಕು.
ಮಾಡ್ಕೋಬೇಕ, ಮಾಡಬೇಕ.
ಹಾ, ಆಗುತ್ತೆ ಅಲ್ಲ. ಹಾ, ಮಾಡ್ತೇನೆ.
ಹೆಬ್ಬಳ್ಳಿ ದೊಡ್ಡ ಲಾಲ್ ಸಾಬ್ ಒಲಿ ಬಂದು ತಂಗಿಗೆ ಆಶೀರ್ವಾದ ಮಾಡ್ಯಾನ ಯಳವತ್ತಿ ಗ್ರಾಮದೊಳಗ ಅಂದ್ರ
ಹ್ಮ್.
ನನ್ನ ಹೆಸರು ನನ್ನ ಪವಾಡ ಯಾವ ತರ ಹಬ್ಬೈತಿ, ಹಬ್ಬ ಆಕತೈತಿ, ಆ ತರ ಶ್ರೀ ನಾಗಚೌಡೇಶ್ವರಿಗೂ ಮುಂದೆ ಹರಿಬೇಕು, ರಥ ಸಾಗಬೇಕು, ರಥ ಏರ್ಬೇಕು.
ಆಗ್ಲಿ, ಅದೇ ರೀತಿ ನಾನು ಮಾಡ್ತೇನೆ. ಹ್ಮ್ ಭಕ್ತರನ್ನು ಉದ್ಧಾರ ಮಾಡಿ ನನ್ನ ಹೆಸರನ್ನ ನಾನು ಉಳಿಸ್ಕೋತೇನೆ, ಪವಾಡ ಮಾಡಿ ತೋರಿಸ್ತೇನೆ.
ಯಾರು ಎಲ್ಲ ಕಡೆ ಮೊದಲ ನಿನ್ನ ಕುದುರೆ ಗಟ್ಟು ಮುಟ್ಟಿದ್ದು ಹೊರಗೆ ಬಿಡ್ತೀವಿ, ತೊಂದರೆ ಮಾಡಬೇಡ. ಬಂದಂಥ ಭಕ್ತರನ್ನ ಶಾಂತಿ ಮಾಡೋಕ್ಕಾಗ್ತೀನಿ, ಆರಾಮಿರು. ನಾ ಏನು ವಚನ ಕೊಡ್ತೀನಿ ಆ ಥರ ನಡೆದು
ಆಗ್ಲಿ.
ಪ್ರಸಾದ್ ಕೊಡು. ಈಗ ನನ್ನ ಓದು ಮನ್ಯಾಗ ಕುಂದರ್ಸ್ಕೊಳಕತ್ತೀರಿ,
ಹಾ,
ಹೌದಾ?
ಹೌದಾ? ಅಂಗಿದವ್ರ ಜೋಡಿ ಅನ್ನ ಇದ್ರೆ ಎಲ್ಲರನ್ನೂ ಸಂಹಾರ ಮಾಡ್ಬೋದು.
ನಮಗೆ ಹೆಚ್ಚಿನ ಶಕ್ತಿ ಇರಲಿ.
ಆ ಥರ ನಡೀತೈತಿ, ಆ ಥರ ಪವಾಡ ಆಗಾಕವು, ಆ ಥರ ಹಬ್ಬ.
ಏನ?
ಒಂದ ಚಿಕ್ಕಾಡಿ ಬಂದಿರ್ತೈತಪ್ಪ, ಆ ಚಿಕ್ಕಾಡಿ ಸೊಳ್ಳಿ ಅದ ಮೈಮ್ಯಾಗ ಕುಂತು ಕಡಿತೈತಿ. ಅದನ್ನ ಜಾಡಿಸ್ಬಾರ್ದ, ಅದನ್ನ ಸಾಯಿ ಹೊಡಿಬಾರ್ದು. ಎಷ್ಟ್ ಸಲ ಕಡುತೈತಿ ಕಡಿಸ್ಕೋಬೇಕ ಅಂದಾಗ ಅದು ಎಲ್ಲ ಥರದಿಂದ ಸಿದ್ಧಿ ಬರ್ತೈತಿ, ಸಿದ್ಧಿ ನಡಿತೈತಿ. ಪ್ರಸಾದ್ ತಗೋರಿ. ಇನ್ನೊಂದಿಬ್ಬರು ಮೂರು ಮಂದಿ ಭಕ್ತರದಾರ, ನಂದು ಟೈಮ್ ಆಗೈತಿ. ನೀವು ಕೂಡ ಹೋಗಿ ಜಾಗ ಆಯ್ತು, ನೀವು ಕೂಡ ಎಲ್ಲ ಕಟ್ಟಿ ಮಾಡ್ಕೊ. ತುಂಬ ಈ ವರ್ಷಕ್ಕಿಂತ ಡಬಲ್ ಆಗೋದೈತಿ ಮುಂದೆ ವರ್ಷಕ್ಕೆ. ನಂಬ್ಕೊಂಡು ಮಾಡ್ಕೊಂತ ಹೋಗು.
ಹೇಳಿ. ಹಂಗಾರೆ ಇಲ್ಲಿ ಮಾಡಿ.
ಕುಳ್ಳರ್ದು
ಹೇಳಿ. ಹ್ಞೂ.
ಕಿರುಕೊಪ್ಪದಿಂದ
ಹಾಂ, ತಿರ್ಕೊಪ್ಪ.
ತಿರುಪತಿ ಯಾರ್ರಿ?
ಇಬ್ಬರು ಅವರು
ಹ್ಞೂ
ಮೂಗಿನ ಫುಲ್
ಹ್ಞೂ
ಚಿಕನ್
ಹ್ಞೂ
ಅದು ದವಾಖಾನಿಗೆ ನಿಂತೈತಂತ.
ಹ್ಞೂ
ಅಜ್ಜ ಏನು ಹೇಳ್ಯಾನ,
ಹ್ಞೂ
ಆ ಮನಿ ಒಳಗೆ
ಹ್ಞೂ
ಹೋದ
ಹ್ಞೂ
ಆ ಮನಿ ಹುಡುಗ ಯಾವಾಗ ಆಕ್ಸಿಡೆಂಟ್ ಆಗೈತಿ ಬಿದ್ದಾನ, ಆಗ ಕೂಡ್ಕೊಂಡೈತಂತ ಹೇಳಿನಿ.
ಹ್ಞೂ
ಅದಕ್ಕೆ ನಾಳೆ ಅಮಾಸಿ
ಹ್ಞೂ
ಅಜ್ಜ ದಿಗ್ಬಂಧನು ಮಾಡ್ತಾನೆ.
ಹ್ಞೂ
ಆ ಫೋನ್ ಕೂತಿಗೆ
ಹ್ಞೂ
ಈ ನನ್ನ ಡಾಕ್ಟರ್ ಹೋದ
ಹ್ಞೂ
ಹೋದ ಅದರ ಒಳಗೆ
ಹ್ಞೂ
ಇಲ್ಲಿ ಲಿಂಬಿ ಹಣ್ಣ ಕೂಡ ಇಟ್ಕೊಂಡು ಹೋಗೋಣ.
ಹ್ಞೂ
ಆ ಪತ್ರಿ ಹರಿದು ಆ ಲಿಂಬಿ ಹಣ್ಣು ಅದ್ರ ಒಳಗೆ ಹರಿ ಒಂದು ಹೋಳು ಹಿಂಡಿ ಹಸಿರು ಎಣಿಕೆ ಮಾಡಿ
ಹ್ಞೂ ಹಿಂಡಿ ಹ್ಞೂ ಹ್ಞೂ
ರಾತ್ರಿ ಮುಕ್ಕೋಳ ಮುಂದೆ ಆಚೆ ಎರಡು ದಿನ ಈಚೆ ಎರಡು ದಿನ ಮುಕ್ಕೊಂಡು ಮುಕ್ಕೋಣ ತಪ್ಪದ ಐದು ಅಮಾಸೆ
ಹ್ಞೂ ಹ್ಞೂ ಹಾಂ ಹೇಳಿ
ಕೊಡೋದು
ಅಷ್ಟು ಮಾಡ್ರಿ. ಐದು ಅಮಾಸೆ ಹತ್ರಿ.
ಹ್ಞೂ
ಅದ
ಹೇಳಿ.
ಈ ಸಣ್ಣ ಮರಿ ಒಂಬರ್ದು
ಹಾಂ
ದುಡಿಯಾಕ ಹೋಗುವಂತ ಬೇಕಂತ ಮಾಡೀನಿ.
ಹ್ಞೂ
ಆದ್ರೆ ನನ್ನ ಹೆಂಡ್ರು ಮಕ್ಕಳನ್ನ
ಹ್ಞೂ
ನಮ್ಮ ಮನೆ ಒಳಗೆ ಇಟ್ಟು ಹೋಗ್ಬೇಕಂತ ಮಾಡೀನಿ.
ಹ್ಞೂ
ಯಾವ ಥರದಿಂದ ಕಾಡಬಾರ್ದು.
ಹ್ಞೂ
ನನ್ನ ಹೆಂಡತಿ ಹೆದರಾಕತ್ತಾಳ.
ಹ್ಞೂ
ಪ್ರಶ್ನೆ ಮಾಡ್ಯಾರ.
ಹ್ಞೂ
ನನ್ನ ಆಶೀರ್ವಾದ ಕಾಯ ಆ ಮನೆ ಒಳಗೆ ಐತನ ಇಲ್ಲ?
ಐತನಪ್ಪ ಎಲ್ಲಿ ಅದ?
ಬೆಸ್ಟಾರ್ ಆಗೈತಿ.
ಹ್ಞೂ
ಬೆಸ್ಟಾರ್ ಬಂದು ಆಶೀರ್ವಾದ ಕಾಯಿ ಓದ ಕಟ್ಟಿ ನೀ ಪಾಟ್ಯಕ್ಕ ಹೋಗು.
ಹಾಂ.
ಎಲ್ಲ ಥರದಿಂದನೂ ಆಕಿಗೆ ನಾ ಕಾಯ್ತೀನಿ, ಏನು ತೊಂದರೆ ಆಗಲ್ಲ ಹಂಗೆ ನಾನು ನೋಡಿ
ಹ್ಞೂ ಹ್ಞೂ. ಆಯ್ತು ಅಷ್ಟೇ.
ಕೊಡು.
ಹ್ಞೂ
ಲಾಲ್ ಸಾಬ,
ಹ್ಞೂ ಬಂದ.
ಈಗ ಅಲ್ಲಿ ಬಂದೀರಿ ಹೇಳೀನಿ, ಎಲ್ಲಿರ ಅವನು ನಾನ ಇಲ್ಲಿ ಒಂದು ಹನ್ನೊಂದು ದಿವಸ ಫಜರ್ ನಮಾಜಿನ ಟೈಮ್ಕ ಬಂದು ಅಲ್ಲೇ ಒಂದು ಸುತ್ತು ಹಾಕಿ ಹೌದು, ಆರಾಮ್ ಮಾಡ್ಕೊ. ಹಿಂಗ ಬಂದದ್ದು ಹೌದಲ್ಲ?
ಹ್ಞೂ, ಹೌದು.
ಮಗಂದು ಒಂದು ನೋಡ್ರಿ, ಮನ್ಯಾಗ ಕಿರಿಕಿರಿ ಭಾಳ ವಿಷಯನ. ಮತ್ತೆ ಇಟ್ಕೊಳ್ಳೋದಂದ್ರೆ ನಾವು ಹೋಗೋದ ಮನೆ ಬಿಟ್ಟು.
ಕೆಡಿಸ್ಕೋಬೇಡ್ರಿ.
ಹಾಂ, ಮತ್ತೆ ಹೌದ್ರಿ.
ಕೆಡಿಸ್ಕೋಬೇಡ್ರಿ. ಅವು ಕಂಟಿಗಿರ್ತಾವ, ಅವನ್ನೆಲ್ಲ ನಾವು ನೋಡ್ತೀವಿ, ಸರಿಪಡಿಸ್ತೀವಿ ಅಂತ ಹೇಳಿವಿ, ಸುದ್ದಿ ಮಾಡ್ತೀವಿ.
ಈಗ ಹದಿನೈದು ದಿನದ ಹೊತ್ತಾತ್ ನೋಡ್ರಿ.
ಇರ್ಲಿ, ಇದು ಒಟ್ಟು ಅಮಾಸಿ ಹೋಗ್ಲಿಪ್ಪ.
ಹ್ಞೂ
ಯಾರು ಮಠ ಅಮಾಸಿ ದಿವಸ ಒಂದ ನಿನ್ನ ಮನೆಯೊಳಗಿದ್ದ ಒಂದು ತುಂಬಿದ ಚರಿಗೆ ನೀರು ತೊಗೊಂಬರ್ಬೇಕು.
ಹ್ಞೂ
ಆ ಮುಂದೆ ಹೇಳ್ತೀನಿ ನಾನು,
ಹ್ಞೂ
ಆ ನೀರು ಏನ್ ಮಾಡಂತೀನಿ ಆ ಥರ ಹೋಗಿ
ಹ್ಞೂ ಹ್ಞೂ
ಮತ್ತೆ ನಮ್ಮ ಕಾರ್ ಸುದ್ದಾಗತ್ತನ್ರಿ, ಇಷ್ಟೇ ಹೋಗತ್ತೆ.
ನಾ ಯಾಕೆ ಹೇಳಿನಿ ಈಗ?
ಹೇಳ ಈಗ.
ಅಮ್ಮ ಅಮಾಸೆ ಅಮಾಸೆ ತನ ರೀ.
ಈಗ ಯಾಕೆ ಹೇಳಿನಿ? ಇಲ್ಲಿ ಪಜ್ಜರ್ ನಮಾಜಿನ ಟೈಮ್ಕ ನನ್ನ ಗದ್ದಿಗೆ ಬಂದು ಐ ಸುತ್ತು ಪ್ರದಕ್ಷಿಣೆ ಹಾಕಿ ಹೋಗೋಣಪ್ಪ ಅಂತ ಎದಕ್ಕೆ ಹೇಳಿನಿ?
ಹೇಳಿ.
ಅಂತ ಗೊತ್ತಾಗಿಲ್ಲ,
ಹಾಂ,
ಮಾಡಿ.
ಆಸ್ತಿ ಮಾಡ್ತಾರೆ ಕರ್ಕೊಂಡು ಹೋಗಿ.
ಹಸಿನ ನಮಾಜ್ ಇರುತ್ತಲ್ಲ, ಹೇಳ್ರಿ.
ಏ ಮುರಸಪ್ಪ.